ನಿಮ್ಮೆಲ್ಲರಿಗೂ ವಿಡಿಯೋ ಪಾಠಕ್ಕೆ ಸ್ವಾಗತಗಳು. ಒಂಬತ್ತನೇ ತರಗತಿ ವಿಷಯ ಕನ್ನಡ, ಇದು ಭಾಗ ನಾಲ್ಕು ಮಕ್ಕಳೇ. ಮಕ್ಕಳೇ, ನೀವು ಈ ಒಂದು ಭಾಗವನ್ನು ವೀಕ್ಷಣೆಯನ್ನು ಮಾಡುವ ಮೊದಲು ಭಾಗ ಒಂದು, ಭಾಗ ಎರಡು, ಭಾಗ ಮೂರನ್ನು ವೀಕ್ಷಣೆಯನ್ನು ಮಾಡಿಕೊಂಡು ನಂತರ ಈ ಒಂದು ಭಾಗವನ್ನು ವೀಕ್ಷಣೆ ಮಾಡಿ ಮಕ್ಕಳೇ. ಬನ್ನಿ ಮಕ್ಕಳೇ, ಅರಳಿ ಕಟ್ಟೆ ಗದ್ಯಪಾಠ ಎರಡು ಮಕ್ಕಳೇ. ಈ ಒಂದು ವಿಡಿಯೋದಲ್ಲಿ ನಾವು ಪ್ರಶ್ನೋತ್ತರಗಳನ್ನು ನೋಡೋಣ ಮಕ್ಕಳೇ. ಬನ್ನಿ, ಮೊದಲೇ ಮೊದಲು ಪ್ರಶ್ನೆ, ಒಂದು ಮುಖ್ಯ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇದು, ಮೊದಲ ಪ್ರಶ್ನೆ, ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆ ಯಾವುದು? ಎಸ್, ಮೊದಲ ಪ್ರಶ್ನೆ. ಈ ಎಲ್ಲ ಪ್ರಶ್ನೆಗಳು ಮಕ್ಕಳೇ ನೀವು ಒಂದು ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಇದನ್ನು ಮತ್ತೆ ಅಲ್ಲಲ್ಲೇ ಮನನ ಮಾಡ್ತಿರಬೇಕು ಮಕ್ಕಳೇ, ಪುನರ್ ಜ್ಞಾಪಿಸ್ಕೊಳ್ತಿರಬೇಕು. ಯಾಕೆಂದರೆ ಇದು ಪರೀಕ್ಷ ಪರೀಕ್ಷಾ ದೃಷ್ಟಿಯಿಂದ ಭಾಳ ಒಳ್ಳೆಯದು ಮಕ್ಕಳೇ. ಇದು ಮತ್ತೆ ನಾವು ಅದನ್ನು ಮತ್ತೆ ಪುನರಾರಂಭಿಸಲು ಆಗುವುದಿಲ್ಲ ಮಕ್ಕಳೇ. ಇದು ನಿಮಗೆ ಜ್ಞಾಪಕದಲ್ಲಿರಲಿ ಮಕ್ಕಳೇ. ಎಲ್ಲವನ್ನೂ ಸಹ ಸಂಪೂರ್ಣವಾಗಿ ನೋಟ್ ಮಾಡಿಕೊಳ್ಳಿ ಮಕ್ಕಳೇ. ಈ ವರ್ಷದ ಒಂದು ನೋಟ್ಸ್ಗೆ ತುಂಬ ಅನುಕೂಲವಾಗುತ್ತೆ ಮಕ್ಕಳೇ ನಿಮಗೆ. ಒಂದೇದು, ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆ ಯಾವುದು? ಎಸ್, ಅದಕ್ಕೆ ಉತ್ತರ ಮಕ್ಕಳೇ, ಅಶ್ವತ್ಥ ಪ್ರತಿಷ್ಠೆ, ಪ್ರತಿಷ್ಠೆಯಾದ ಮರಕ್ಕೊಂದು ಕಟ್ಟೆ ಕಟ್ಟುವುದು ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆಯಾಗಿತ್ತು. ಈ ಥರ ಒಂದು ವಾಕ್ಯದಲ್ಲಿ ಮಾಡಿ ಅದನ್ನು ಬರೆಯಬೇಕು ಮಕ್ಕಳೇ. ಎರಡನೇದು, ಶೇಷಪ್ಪನವರು ಜೀವನೋಪಾಯಕ್ಕೆ ಏನು ಮಾಡುತ್ತಿದ್ದರು? ಅದಕ್ಕೆ ಉತ್ತರ ಮಕ್ಕಳೇ, ಶಿಶ ಶೇಷಪ್ಪನವರು ಜೀವನೋಪಾಯಕ್ಕೆ ನಿತ್ಯ ಭಿಕ್ಷೆಯನ್ನು ಮಾಡುತ್ತಿದ್ದರು ಅಥವಾ ಯಾ ಜನರ ಹತ್ತಿರ ಯಾಚನೆಯನ್ನು ಮಾಡುತ್ತಿದ್ದರು. ಎರಡೂ ಸಹ ಸರಿಯಾದಂಥ ಉತ್ತರವನ್ನು ಮಕ್ಕಳೇ. ಮೂರನೆಯ ಪ್ರಶ್ನೆ, ಶೇಷಪ್ಪನವರು ಅಶ್ವತ್ಥ ಕಟ್ಟೆಯನ್ನು ಕಟ್ಟಲು ಗುರುತಿಸಿದ ಸ್ಥಳ ಯಾವುದು? ಎಸ್, ಅದಕ್ಕೆ ಉತ್ತರ ನೋಡಿ ಮಕ್ಕಳೇ, ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿ ಗುಡಿಯ ಮುಂಭಾಗದ ಸ್ಥಳವನ್ನು ಆರಿಸಿದ್ದರು. ಎಸ್, ಬಸವನಗುಡಿಯಲ್ಲಿ ಮಕ್ಕಳೇ, ಅದು ಈಗೂ ಸಹ ನೀವು ಅಲ್ಲಿಗೆ ಹೋದರೆ ಆ ಒಂದು ಮಲ್ಲಿಕಾರ್ಜುನ ದೇವಸ್ಥಾನ, ದೊಡ್ಡ ಬಸವನ ದೇವಸ್ಥಾನ ನೀವು ಅಲ್ಲಿ ನೋಡಬಹುದಾಗಿದೆ ಮಕ್ಕಳೇ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಮಕ್ಕಳೇ, ಅರಳಿಕಟ್ಟೆ ಗದ್ಯ ಭಾಗದ ಆಕಾರ ಗ್ರಂಥ ಯಾವುದು? ಎಸ್, ಅದಕ್ಕೆ ಉತ್ತರ ನೋಡಿ ಮಕ್ಕಳೇ, ಅರಳಿಕಟ್ಟೆ ಗದ್ಯ ಭಾಗದ ಆಕಾರ ಗ್ರಂಥ ಹಸಿರು ಒನ್ನು ಎಂಬ ಕೃತಿಯಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ ಮಕ್ಕಳೇ.
ನೆಕ್ಸ್ಟ್ ಪ್ರಶ್ನೆ ಐದನೇದು, ಕೊನೆಯ ಪ್ರಶ್ನೆ, ಬಿ ಜಿ ಎಲ್ ಸ್ವಾಮಿಯವರ ಪೂರ್ಣ ಹೆಸರೇನು? ಅದಕ್ಕೆ ಉತ್ತರ ನೋಡಿ ಮಕ್ಕಳೇ, ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ ಎಂಬುದು ಅವರ ಪೂರ್ಣ ಹೆಸರು. ಇಲ್ಲಿ ಶಾರ್ಟ್ ಫಾರಮಲ್ಲಿ ಬಿ ಜಿ ಎಲ್ ಸ್ವಾಮಿ ಅಂತ ಕರಿತೀವಿ ಅತಿ ಹೆಚ್ಚಾಗಿ. ಅವರ ನಿಜವಾದ ಪೂರ್ಣ ಹೆಸರು ವಿಸ್ತೃತವಾಗಿ ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ ಎಂಬುದು ಅವರ ಪೂರ್ಣ ಹೆಸರು. ಎಸ್, ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದು ಒಂದು ಅಂಕದ ಪ್ರಶ್ನೆಗಳು ಮಕ್ಕಳೇ. ಒಂದು ವಾಕ್ಯ ಒಂದು ಅಂಕದ ಪ್ರಶ್ನೆ, ಒಂದು ವಾಕ್ಯ ಬರೆದ್ರೆ ಒಂದು ಅಂಕ. ನಂತರ ಈಗ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು ವೇಳೆ ಎರಡು ಮೂರು ಪ್ರಶ್ನೆಗಳಲ್ಲೂ ಸಹ ಇರ್ಬೋದು ಮಕ್ಕಳೇ. ಇದು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಎಸ್, ಮೊದಲ ಪ್ರಶ್ನೆ ಒಂದನೇದು, ಶೇಷಪ್ಪನವರ ದೇಹಾರೋಗ್ಯದ ಸ್ಥಿತಿ ಹೇಗಿತ್ತು? ಇದು ಮೊದಲ ಪ್ಯಾರದಲ್ಲೇ ಬರುತ್ತೆ ಮಕ್ಕಳೇ, ಅದನ್ನು ವರ್ಣನೆ ಮಾಡ್ತಾ ಹೇಳಿದ್ದೀನಿ ಮಕ್ಕಳೇ ನಿಮಗಾಗಲೇ. ಸೊ ಶೇಷಪ್ಪನ ದೇಹಕ್ಕೆ ಎಪ್ಪತ್ತೈದರಿಂದ ಎಂಬತ್ತು ವರ್ಷ ವಯಸ್ಸಾಗಿತ್ತು. ಸವೆದ ದೇಹ, ಕುಳಿಬಿದ್ದ ಕಣ್ಣು, ದೃಷ್ಟಿ ಮಾಂದ್ಯ, ಕೇಳಿಸಿದ ಕಿವಿ, ಕೈಯಲ್ಲಿ ಕೋಲು ಹಿಡಿಯದೆ ಒಂದು ಹೆಜ್ಜೆಯನ್ನು ಇಡುವಂತಿರಲಿಲ್ಲ. ಇಂತಹ ದೇಹವನ್ನು ಇಟ್ಟುಕೊಂಡು ನಿತ್ಯ ಭಿಕ್ಷೆಯನ್ನು ಬೇಡಬೇಕಾಗಿತ್ತು. ಇದು ಅವರ ದೇಹಾರೋಗ್ಯ ದೇಹ ದೇಹಾರೋಗ್ಯ ಸ್ಥಿತಿ ಮಕ್ಕಳೇ. ಎರಡನೇದು, ಶೇಷಪ್ಪನವರು ತಮ್ಮ ಆಸೆ ನೆರವೇರಿದ್ದರಿಂದ ಕೃತಜ್ಞತೆಯನ್ನು ಹೇಗೆ ಸಲ್ಲಿಸಿದರು? ಅವರಿಗೆ ಉತ್ಕಟವಾದಂಥ ಆಸೆ ಇತ್ತು. ಆ ಉತ್ಕಟದ ಆಸೆಯ ನಂತರ ಯಾವ ರೀತಿ ಅವರು ಅವರ ಲೇಖಕರ ತಂದೆಗೆ ಕೃತಜ್ಞತೆ ಸಲ್ಲಿಸಿದರು ಅನ್ನೋದರ ಬಗ್ಗೆ ಬರೀಬೇಕು ಮಕ್ಕಳೇ. ಸೊ ನೋಡಿ ಮಕ್ಕಳೇ, ಅದಕ್ಕೆ ಉತ್ತರ, ಶೇಷಪ್ಪನವರು ತಮ್ಮ ಆಸೆ ಪೂರೈಸಿದ ಮಾರನೇ ದಿನ ಬೆಳಿಗ್ಗೆ ಹನ್ನೊಂದು ಗಂಟೆ ಸಮಯಕ್ಕೆ ಮನೆಗೆ ಹೋದರು. ಆದರೆ ಯಜಮಾನರು ಇರಲಿಲ್ಲ. ಶೇಷಪ್ಪನು ತಂದಿದ್ದ ತಾಮ್ರದ ಪಂಚಪಾತ್ರೆ, ಉದ್ಧರಣೆ, ಒಂದು ಬಾಳೆಹಣ್ಣು, ಎರಡು ಸೇವಂತಿಗೆ ಹೂ, ಒಂದು ಅನಂತ ವಸ್ತ್ರಗಳನ್ನು ಲೇಖಕರ ಸೋದರತ್ತೆಗೆ ನೀಡಿ, ಇವುಗಳನ್ನು ಯಜಮಾನರಿಗೆ ತಲುಪಿಸಿಬಿಡಿ, ಕಾರ್ಯ ನನ್ನ ಉದ್ದೇಶಕ್ಕೆ ತಕ್ಕಂತೆ ನೆರವೇರಿತು, ನನ್ನ ಋಣ ತೀರಿತು ಎಂದು ತನ್ನ ಕೃತಜ್ಞತೆಯನ್ನು ಸಲ್ಲಿಸಿ ಹೋದನು. ಲೇಖಕರ ತಂದೆ ಇಲ್ಲದಾದಾಗ ಅವರ ಸೋದರತ್ತೆ, ಸೋದರತ್ತೆ ಅಂದರೆ ಯಾರು ಮಕ್ಕಳೇ? ಎಸ್, ಅವರ ತಂದೆಯ ತಂಗಿ ಅಥವಾ ಅಕ್ಕ ಆಗಿರಬಹುದು ಮಕ್ಕಳೇ. ಎಸ್, ನೆಕ್ಸ್ಟು ಮೂರನೆಯ ಪ್ರಶ್ನೆ, ಶೇಷಪ್ಪನವರ ಆಸೆಯನ್ನು ಗಮನಿಸಿದ ಲೇಖಕರಿಗೆ ಬಾಲ್ಯದಲ್ಲಿ ಅನಿಸಿದ್ದೇನು?
ಉತ್ತರ ನೋಡಿ ಮಕ್ಕಳೇ, ಅದಕ್ಕೆ ಈ ಮುದುಕ ಯಾಚನೆಯಿಂದ ಜನರನ್ನು ತೊಂದರೆಗೀಡು ಮಾಡಿ ಮರ ನೆಟ್ಟು ಜಗುಲಿ ಕಟ್ಟಿಸದೆ ಹೋಗಿದ್ದರೆ ಯಾರು ಅಳುತ್ತಿದ್ದರು ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ನಂತರ ಶೇಷಪ್ಪನಂಥ ಮಹಾನುಭಾವರಿಗೆಲ್ಲ ಮನಸ್ಸಿನಲ್ಲಿಯೇ ಸೋತಿದ್ದಾರೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಶೇಷಪ್ಪನಂಥವರು ಜೀವಿತದಲ್ಲಿ ಯಾವುದೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಅದನ್ನು ಋಣ ತೀರಿಸುವ ಕರ್ತವ್ಯವೆಂದು ಬಗೆದು ಅದರ ಸಾಧನೆಯಲ್ಲಿ ತೊಡಗಿಸಿ ಪೂರೈಸಿ ಕೃತಕೃತ್ಯರಾದವರು ಶೇಷಪ್ಪನಂಥವರು. ಇದಿಷ್ಟು ಆ ಪ್ರಶ್ನೆಗೆ ಉತ್ತರ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟು ನೋಡೋಣ ಮಕ್ಕಳೇ. ಸಾಯಿರಾಮ್ ಮಕ್ಕಳೇ.